ಸಿಎಂ ಸಿದ್ದರಾಮಯ್ಯ ದಾಖಲೆಯ 16 ಬಜೆಟ್ ಇಂದು ಮಂಡನೆ ಮಾಡಿದ್ದಾರೆ. ಆ ಬಜೆಟ್ನಲ್ಲಿ Chikkaballapur ಜಿಲ್ಲೆಗೂ ಉತ್ತಮವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. Chikkaballapur ಜಿಲ್ಲೆಗೆ ಹೈಟೆಕ್ ಹೂವಿನ ಮಾರುಕಟ್ಟೆ, ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಹಾಗೂ ಬಾಗೇಪಲ್ಲಿ ತಾಲೂಕಿಗೆ HN valley ನೀರು ಹರಿಸುವ ಭರವಸೆ ನೀಡಿರುವುದು ಖುಷಿ ತಂದಿದೆ.
Chikkaballapur ದಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ವತಿಯಿಂದ ಅಂತಾರಾಷ್ಟ್ರೀಯ ಮಟ್ಟದ ಹೈಟೆಕ್ ಹೂವಿನ ಮಾರುಕಟ್ಟೆಯನ್ನು ಹಾಗೂ ಕೆಜಿಎಫ್ನಲ್ಲಿ ರೈತರ ಆಧುನಿಕ ಮಾರುಕಟ್ಟೆಯನ್ನು ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ಸ್ಥಾಪಿಸಲಾಗುವುದು. Chikkaballapur ಜಿಲ್ಲೆಯ ಚಿಂತಾಮಣಿ ತಾಲೂಕಿನಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾನಿಲಯದ ಘಟಕ ಕಾಲೇಜನ್ನು 150 ಕೋಟಿ ರು ವೆಚ್ಚದಲ್ಲಿ ಸ್ಥಾಪಿಸಲಾಗುವುದು.
ಸಿದ್ದರಾಮಯ್ಯ ಮಂಡಿಸಿದ ಬಜೆಟ್ ಅನ್ನು ಕೊಂಡಾಡಿರುವ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಯಲುವಳ್ಳಿ ರಮೇಶ್ ಮಾತನಾಡಿ, ಉತ್ತಮವಾದ ಬಜೆಟ್ ಇದಾಗಿದ್ದು, ಜಿಲ್ಲೆಯ ಬಹು ವರ್ಷಗಳ ಬೇಡಿಕೆ ಸುಸಜ್ಜಿತ ಆಧುನಿಕ ಹೂವಿನ ಮಾರುಕಟ್ಟೆಗೆ ಬಜೆಟ್ನಲ್ಲಿ 140 ಕೋಟಿ ಹಣ ಮಂಜೂರಾಗಿದ್ದು ಬಹಳಷ್ಟು ಖುಷಿ ತಂದಿದೆ. ಸರ್ವರಿಗೂ ಸಮಪಾಲು ಸಮಾನತೆ ಹಾಗೂ ವಿಶೇಷವಾಗಿ ರೈತರಿಗೆ ನೆರವು ನೀಡುವ ಬಜೆಟ್ ಇದಾಗಿದೆ. ಇನ್ನು ಗ್ಯಾರಂಟಿ ಯೋಜನೆಗಳಿಗೂ ಬಜೆಟ್ನಲ್ಲಿ ಹಣ ಮೀಸಲಿಡಲಾಗಿದೆ. Chikkaballapur ದಲ್ಲಿ ಹೂವಿನ ಮಾರುಕಟ್ಟೆಗೆ ಬಜೆಟ್ನಲ್ಲಿ 140 ಕೋಟಿ ಮಂಜೂರಾಗಿದ್ದು ಸಂತಸದ ವಿಷಯ. ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ MC Sudhakar, ಶಾಸಕರಾದ ಪ್ರದೀಪ್ ಈಶ್ವರ್ ಅವರಿಗೆ ಧನ್ಯವಾದಗಳು ತಿಳಿಸುತ್ತೇನೆ ಎಂದರು.
ಇವತ್ತು ಸಿದ್ದರಾಮಣ್ಣವರು ರಾಜ್ಯದ ಮುಖ್ಯಮಂತ್ರಿಗಳು, ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರದಲ್ಲಿ ಸಿದ್ದರಾಮಣ್ಣವರು ಮುಖ್ಯಮಂತ್ರಿಗಳಾಗಿ ಇವತ್ತು 16ನೇ ಒಂದು ಬಡ್ಜೆಟನ್ನು ಮಂಡಿಸ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ Chikkaballapur ಜಿಲ್ಲೆಗೆ ನಂದಿ ಕ್ರಾಸ್ ಬಳಿ 140 ಕೋಟಿ, 140 ಕೋಟಿ ರೂಪಾಯಿಗಳ ಒಂದು ಹೂವಿನ ಮಾರ್ಕೆಟ್, ಆಧುನಿಕ ಹೂವಿನ ಮಾರ್ಕೆಟ್ಗೆ ಅವರು ಬಜೆಟ್ ಮಂಜೂರಾತಿ ಕೊಟ್ಟಿರೋದು ಮೊಟ್ಟ ಮೊದಲನೇದಾಗಿ ಭಾಳ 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 ಸಂತೋಷಕರ ವಿಚಾರ. ತುಂಬ ಉತ್ತಮವಾದ ಬಜೆಟನ್ನು ಮಂಡಿಸ್ತಾ ಇದ್ದಾರೆ. ಸರ್ವರಿಗೂ ಸಮಾನತೆ, ಎಲ್ಲ ಸಮುದಾಯದವರಿಗೆ, ಎಲ್ಲ ಭಾಗಗಳಿಗೆ ಸರ್ವರಿಗೂ ಸಮಾನತೆಯ ಒಂದು ಸಹಬಾಳ್ವೆ ಬಾಳುವಂಥ ಬಡ್ಜೆಟ್ ಇದಾಗಿದೆ. ಬಹಳ ಖುಷಿಯಾದ ಬಡ್ಜೆಟ್ಟು.
ಇನ್ನು ಈ ಬಜೆಟ್ನಲ್ಲಿ ನಮ್ಮ ಜಿಲ್ಲೆಗಳಿಗೆ ಮತ್ತೆ ಬರ ಎಳೆದಿದ್ದು, ಬಯಲುಸೀಮೆಗೆ ಶಾಶ್ವತ ನೀರಾವರಿ ಎಂಬುದನ್ನು ಮರೆಚಿಕೆ. ಅಂತರ್ಜಲ ಪಾತಾಳ ತಲುಪಿದೆ, ಕುಡಿಯುವ ನೀರಿನ ಮೂಲಗಳು ವಿಷಮಯವಾಗಿವೆ. ಆದರೂ ಎತ್ತಿನ ಹೊಳೆಯ ಭ್ರಮೆಯಿಂದ ಹೊರಬಾರದ ಕೆಸಿ ವ್ಯಾಲಿ ಮತ್ತು HN valley ಯೋಜನೆಗಳ ಮೂರನೇ ಹಂತದ ಶುದ್ಧೀಕರಣಕ್ಕೂ ಮುಂದಾಗದ, ಜೀವನಾಡಿಗಳಾದ ಕೆರೆ, ಕುಂಟೆ, ಕಾಲುವೆಗಳ ಸಮಗ್ರ ಅಭಿವೃದ್ಧಿಗೂ ಗಮನ ಕೊಡದ, ಕೃಷ್ಣಾ ಪೆನ್ನರ್ ನದಿ ಜೋಡಣೆ ಬಗ್ಗೆಯೂ ಚಕಾರವೆತ್ತದ ನಿರಾಶಾದಾಯಕ ಬಜೆಟ್ ಆಗಿದೆ ಎಂದು ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಆರ್. ಆಂಜನೇಯ ರೆಡ್ಡಿ ಅಭಿಪ್ರಾಯಪಟ್ಟಿದ್ದಾರೆ.
ಉದ್ಯೋಗ ಸೃಷ್ಟಿಯಾಗುವಂಥದ್ದು, ಕೃಷಿಗೆ ಒತ್ತನ್ನು ಕೊಡುವಂಥದ್ದು, ಮಾರುಕಟ್ಟೆಗೆ ಒತ್ತನ್ನು ಕೊಡುವಂಥದ್ದು ಮತ್ತು ನೀರಾವರಿ ಯೋಜನೆಗಳು. ಇವತ್ತು ಯಾವುದೇ ರಾಜ್ಯ ಅತ್ಯಂತ ಹೆಚ್ಚು ಉದ್ಯೋಗವನ್ನು ಸೃಷ್ಟಿ ಮಾಡುವಂಥದ್ದು ನೀರಾವರಿಯಾದಾಗ, ಕೃಷಿಗೆ ನೀರಾವರಿ ಕೊಟ್ಟಾಗ. ಅಂಥದ್ರ ಕಡೆಗೆ ಸರಿಯಾದ ಗಮನವನ್ನು ಕೊಡದೆ ಇವತ್ತು ಸಾವಿರಾರು ಕೋಟಿಗಳು ನೀರಾವರಿಗೆ ಖರ್ಚಾಗ್ತಿದೆ ಅಂತ ಹೇಳ್ತಾರೆ. ಆದರೆ ಅವುಗಳ ಫಲಿತಾಂಶ ಏನಾಗಿದೆ? 2-3 ದಶಕಗಳಿಂದ ಯಾವ ಯೋಜನೆ ಪೂರ್ಣಗೊಂಡಿದೆ, ಯಾವ ಯೋಜನೆ ಕಾಲಮಿತಿಯಲ್ಲಿ ನೀವು ಉದ್ದೇಶವನ್ನು ಈಡೇರಿಸಿ ರೈತರಿಗೆ ಹೊಲಕ್ಕೆ ನೀರನ್ನು ಕೊಟ್ಟಿದ್ದೀರಿ, ಇವೆಲ್ಲವನ್ನು ನೋಡಿದಾಗ ಇವತ್ತು ಎಲ್ಲ ಯೋಜನೆಗಳೂ ಕೇವಲ ಹಣ ಮಾಡುವಂಥ ಸಾವಿರಾರು ಕೋಟಿಗಳು. ಇವತ್ತು 8,000 ಕೋಟಿಗೆ ಆರಂಭ ಆದಂಥ ಎತ್ತಿನಹೊಳೆ 24,000 ಕೋಟಿ ಆಗಿದೆ. 2,000 ಕೋಟಿಗೆ ಆರಂಭ ಆದಂಥ ಅಪ್ಪರ್ ಭದ್ರಾ ಇವತ್ತು 20,000 ಕೋಟಿಗೆ ಏರಿದೆ. ಆದರೆ ಯಾರಿಗಾದ್ರೂ ಫಲಿತಾಂಶ ಸಿಕ್ಕಿದೆಯಾ ಅಂದರೆ ಇವತ್ತಿಗೂ ಫಲಿತಾಂಶ ಸಿಕ್ಕಿಲ್ಲ, ಸಿಗುವ ಮುನ್ಸೂಚನೆಗಳು ಇಲ್ಲ. ಈ ನಿಟ್ಟಿನಲ್ಲಿ ಸರ್ಕಾರಗಳು ಕೇವಲ ಅನೇಕ ಇವತ್ತು ನಗರೀಕರಣದ ನಗರದ ಕಡೆಗೆ ಸಾವಿರಾರು ಕೋಟಿಗಳನ್ನು ಇವತ್ತು ಟನಲ್ಗಳು ಮತ್ತು ಬೇರೆ ಬೇರೆ ಇವುಗಳ ಯೋಚನೆ ಮಾಡೋದ್ರ ಬದಲು.
ಇನ್ನು ಇಂದು Chikkaballapur ನಗರಸಭೆ ಮುಂದೆ ಪ್ರತಿಭಟನೆ ಮಾಡಿದ ಗುತ್ತಿಗೆ ಆಧಾರಿತ ಪೌರ ಕಾರ್ಮಿಕರು ಬಜೆಟ್ನಲ್ಲಿ ನಮ್ಮ ವಿಷಯವೇ ಪ್ರಸ್ತಾಪವಾಗಿಲ್ಲ ಎಂದು ಗುಡುಗಿದ್ದಾರೆ. ಈ ಬಜೆಟ್ನಲ್ಲಿ ಚಿಂತಾಮಣಿಯಲ್ಲಿ 150 ಕೋಟಿ ವೆಚ್ಚದಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಘಟಕ ಕಾಲೇಜು ಸ್ಥಾಪನೆ, ಶಿಕ್ಷಣ ತಜ್ಞ ಡಾಕ್ಟರ್ ಎಚ್ ನರಸಿಂಹಯ್ಯ ಪ್ರಾಧಿಕಾರ ರಚನೆ, ಹೊಸ ತಾಲೂಕುಗಳಾದ ಚೇಳೂರು, ಮಂಚೇನಹಳ್ಳಿ ತಾಲೂಕಿನಲ್ಲಿ ಪ್ರಜಾಸೌಧ ನಿರ್ಮಾಣ, ಚೇಳೂರಿನ ಆಸ್ಪತ್ರೆ ಮೇಲ್ದರ್ಜೆಗೆ, ಶಿಡ್ಲಘಟ್ಟ ಹೈಟೆಕ್ ರೇಷ್ಮೆ ಮಾರುಕಟ್ಟೆ ಸ್ಥಾಪನೆ, Chikkaballapur ದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಹೂವಿನ ಮಾರುಕಟ್ಟೆ ಸ್ಥಾಪನೆ ಬಜೆಟ್ನಲ್ಲಿ ಬಂದಿರುವುದು ಸಿಪಿಐಎಂ ಸ್ವಾಗತಿಸುತ್ತದೆ ಎಂದು ಸಿಪಿಐಎಂ ಪಕ್ಷದ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯ ಎಂಪಿ ಮುನಿವೆಂಕಟಪ್ಪ ತಿಳಿಸಿದ್ದಾರೆ. KS Narayanaswamy, ENEWS TV, Chikkaballapur.